ಗುಡಿಬಂಡೆಯಲ್ಲಿ ಮಹಾಯೋಗಿ ವೇಮನ ಜಯಂತಿ ಇಂದು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಪರಿಮಳ, ವೇಮನರು ಜನ್ಮತಃ ಯೋಗಿಗಳಾಗಿರಲಿಲ್ಲ. ಆರಂಭದ ದಿನಗಳಲ್ಲಿ ಅವರು ಹೆತ್ತವರಿಂದ ಮತ್ತು ಒಡಹುಟ್ಟಿದವರಿಂದ ನಿರ್ಲಕ್ಷ್ಯ ಹಂತಕ್ಕೆ ಒಳಗಾಗಿ ದುಶ್ಚಟಗಳ ದಾಸರಾಗಿದ್ದರು. ಪರಸ್ತ್ರೀ ವ್ಯಾಮೋಹ ಮತ್ತು ಇತರ ಬೆನ್ನತ್ತಿದ ವೇಮನರು ತಮ್ಮ ಮನೆಯ ಸಂಪತ್ತನ್ನೇ ನಾಶಪಡಿಸಿದ್ರು. ಇಂತಹ ಸಂದರ್ಭದಲ್ಲಿ ಅವರ ಜೀವನಕ್ಕೆ ಬೆಳಕಾಗಿ ಬಂದವರು ಅವರ ಅತ್ತಿಗೆ ಹೇಮರೆಡ್ಡಿ ಮಲ್ಲಮ್ಮ. ಮೈದುನನ ಮನಸ್ಸನ್ನ ತಿದ್ದಲು ಮಲ್ಲಮ್ಮ ಮಾಡಿದ ಪ್ರಯತ್ನಗಳು ಇತಿಹಾಸದಲ್ಲಿ ಸದಾ ಸ್ಮರಣೀಯ ಅಂದ್ರು. ವೇಶ್ಯೆಯೊಬ್ಬಳ ಮೋಹಕ್ಕೆ ಬಿದ್ದ ವೇಮನ ಆಕೆಯ ಆಸೆಯಂತೆ ಮಲ್ಲಮ್ಮನ ಮೂಗುತಿ ಕೇಳ್ತಾನೆ. ಆಗ ಮಲ್ಲಮ್ಮ ಒಂದು ಕರಾರು ವಿಧಿಸ್ತಾರೆ. ವೇಶ್ಯೆ ನಗ್ನಳಾಗಿ ವೇಮನನ ಮಂಚದ ಸುತ್ತ 3 ಪ್ರದಕ್ಷಿಣೆ ಹಾಕಿ ಹಿಂಬದಿಗೆ ಬಾಗಿ 2 ಕಾಲುಗಳ ನಡುವಿನಿಂದ ಕೈ ಚಾಚಿ ಮೂಗುತಿಯನ್ನ ಪಡೀಬೇಕು. ಅಲ್ಲಿಯವರೆಗೂ ವೇಮನ ಆಕೆಯನ್ನ ತದೇಕ ಚಿತ್ತದಿಂದ ನೋಡಬೇಕು. ಅತ್ತಿಗೆ ಮಾತಿನಂತೆ ನಡೆದ ಈ ಪ್ರಸಂಗದಲ್ಲಿ ವೇಮನನಿಗೆ ಸ್ತ್ರೀಯ ದೇಹದ ಮೇಲಿನ ಮೋಹ ಹೋಗಿ ಜೀವನದ ನಶ್ವರತೆ ಅರಿವಾಯಿತು. ಆ ಕ್ಷಣವೇ ಅವರಲ್ಲಿ ವೈರಾಗ್ಯ ಮೂಡಿ ಜ್ಞಾನದ ಹಾದಿ ಹಿಡಿದ್ರು ಅಂದ್ರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ತಾಲೂಕು ದಂಡಾಧಿಕಾರಿ ಸಿಗಬತ್ತುಲ್ಲಾ ಮಾತನಾಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಹುಟ್ಟು ಮತ್ತು ಸಾವು ಅನಿವಾರ್ಯ. ಆದರೆ ಈ ಎರಡರ ನಡುವೆ ನಾವು ಬದುಕುವ ರೀತಿ ಮುಖ್ಯ. ವೇಮನರು ತಮ್ಮ ಕವಿತೆಗಳ ಮೂಲಕ ಬದುಕಿನ ಸತ್ಯವನ್ನ ಸರಳವಾಗಿ ತಿಳಿಸಿಕೊಟ್ಟಿದ್ದಾರೆ. ಅವರು ಕೇವಲ ಒಂದು ಸಮುದಾಯಕ್ಕೆ ಸೀಮಿತರಾದವರಲ್ಲ, ಅವರ ತತ್ವಗಳು ಇಡೀ ಮಾನವ ಕುಲಕ್ಕೆ ಪ್ರೇರಣೆ. ಅಜ್ಞಾನದ ಕತ್ತಲೆಯಿಂದ ಸುಜ್ಞಾನದ ಕಡೆಗೆ ಸಾಗುವ ದಾರಿಯನ್ನು ಅವರು ನಮಗೆ ತೋರಿಸಿಕೊಟ್ಟಿದ್ದಾರೆ ಎಂದರು.